ಅದೇಕೋ ಬೆಳಿಗ್ಗೆ ಎದ್ದೊಡನೆ ಸಹನಾಳ ಬಲಕಣ್ಣ ರೆಪ್ಪೆ ಒಂದೇ ಸಮನೆ ಒಡೆದುಕೊಳ್ಳುತ್ತಿತ್ತು. ಕರ್ಕಶ ಧ್ವನಿಯಿಂದ ಪಕ್ಷಿಯೊಂದು ಕೂಗುತ್ತಿತ್ತು. ಮಗು ನವೀನ್ ಎಂದೂ ಮಾಡದ ಹಠದಿಂದ ಅಳುತ್ತಿದ್ದ. ಇದೇನು ಈ ರೀತಿಯಾಗುತ್ತಿದೆ ಎಂದು ಸಹನಾ ಹಾಸಿಗೆಯಿಂದ ಎದ್ದಳು. ಅಷ್ಟರಲ್ಲೇ ವಿನಯ್ ತನ್ನ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿ ಬೆಳಗಿನ ಜಾವವೇ ತನ್ನ ಕೆಲಸಕ್ಕೆ ಹೊರಟು ನಿಂತಿದ್ದ. ಡ್ರೈವರ್ ಅದಾಗಲೇ ಕಾರನ್ನು ತಂದಿದ್ದ. ಸಹನಾಗೆ ವಿನಯ್ ಕೆಲಸಕ್ಕೆ ಹೋಗುವುದು ಬೇಡವೆಂದೆನಿಸಿತು. ಆದರೆ ಅವನು ಒಪ್ಪುವುದಿಲ್ಲ ಎಂದು ಗೊತ್ತಿದ್ದರಿಂದ ಕಾಫಿ ತಿಂಡಿ ರೆಡಿ ಮಾಡಿಕೊಟ್ಟು ಅವನನ್ನು ಕಳುಹಿಸಿದಳು. ಹೊರಡುವ ಮುನ್ನ ವಿನಯ್ ತನ್ನ ಮಡದಿ ಮತ್ತು ಪುತ್ರನನ್ನು ಮುದ್ದಿಸಿದನು. ಅವನಿಗೂ ಅವರನ್ನು ಬಿಟ್ಟು ದೂರದ ಕೆಲಸಕ್ಕೆ ಹೋಗಲು ಇಷ್ಟವಿರಲಿಲ್ಲ. ಆದರೇನು ಮಾಡುವುದು, ಜೀವನ ನಡೆಯಲೇಬೇಕಲ್ಲ. ಕೊನೆಗೂ ಭಾರವಾದ ಮನಸ್ಸಿನಿಂದಲೇ ಬಾಯ್ ಹೇಳಿ ಹೊರಟಿದ್ದ. ಸಹನಾ ಕಾರ್ ಕಣ್ಮರೆಯಾಗುವ ತನಕ ಹೊರಗಿದ್ದು ನಂತರ ಒಳಗೆ ಹೋದಳು. ವಿನಯ್ ಒಮ್ಮೆ ಹೀಗೆ ಇನ್ಸ್ಪೆಕ್ಷನ್ಗೆಂದು ಹೊರ ಹೊರಟರೆ 3-4 ದಿನಗಳಾಗುತ್ತಿದ್ದವು. ಆ ದಿನಗಳನ್ನು ಕಳೆಯುವುದು ಸಹನಾಗೆ ಕಷ್ಟವಾಗುತ್ತಿತ್ತು. ಒಂದೇ ಸಮನೆ ಸಂಜೆ ಯಾವಾಗ ಆಗುತ್ತದೆ ಎಂದು ಕಾಯುತ್ತಿದ್ದಳು ಸಹನಾ ವಿನಯ್ನ ಫೋನ್ಗಾಗಿ. ಸಂಜೆ ಹರಿದು ಕತ್ತಲಾಯಿತು. ಫೋನಿನ ಸುಳಿವಿಲ್ಲ. ಆಕೆಗೆ ಅರಿವಿಗೆ ಬಾರದಂತೆ ಕಳೆದ ರಾತ್ರಿ ದುಸ್ವಪ್ನವು ಅವಳ ಕಣ್ಣ ಮುಂದೆ ನಿಂತು ಅಣಕವಾಡುತ್ತಿತ್ತು. ಬಲಕಣ್ಣ ರೆಪ್ಪೆ ಕುಣಿಯುತ್ತಲೇ ಇತ್ತು. ಎಲ್ಲವೂ ವಿಚಿತ್ರವಾಗಿ ಕಂಡವು. ಜೀವನದಲ್ಲಿ ಮೊದಲ ಬಾರಿಗೆ ಈ ಅನುಭವ ಅವಳಿಗೆ ಉಂಟು ಮಾಡಿತ್ತು. ನಿದ್ರೆಯಿಲ್ಲದೆ ಕಳವಳದಿಂದ ಆ ರಾತ್ರಿಯನ್ನು ಕಳೆದಳು. ಮರುದಿನ ಬೆಳಿಗ್ಗೆ 9 ಗಂಟೆ. ಸಹನಾಳ ಮುಖ ಕಳೆಗುಂದಿತ್ತು. 2 ಸಲ ವಿನಯ್ಗೆ ಫೋನ್ ಮಾಡಿದಳು. ಆದರೆ ವಿನಯ್ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಸಹನಾಳ ಫೋನಿಗೆ ಕರೆ ಬಂದಿತ್ತು. ಆ ಕಡೆಯಿಂದ ವ್ಯಕ್ತಿಯೊಬ್ಬರು ಸಹನಾಳಿಗೆ ನೇರವಾಗಿ ವಿನಯ್ ಸಾವಿನ ಸುದ್ದಿಯನ್ನ ತಿಳಿಸಿದರು. ಸಹನಾ ಅವರು ಹೇಳುತ್ತಿರುವುದನ್ನು ಕೇಳಿಸಿಕೊಳ್ಳದೆ ಕೆಳಗೆ ಕುಸಿದು ಬಿದ್ದಳು. ಮಗಳ ವರ್ತನೆಯಿಂದ ಗಾಬರಿಯಾದ ಕುಲಕರ್ಣಿಯವರು ಫೋನನ್ನು ತೆಗೆದುಕೊಂಡು ವಿಚಾರಿಸಿದಾಗ ವಿನಯ್ ಹೋಗುತ್ತಿದ್ದ ಕಾರ್ ಆಕ್ಸಿಡೆಂಟ್ ಆಗಿ ಪ್ರಪಾತಕ್ಕೆ ಹೊರಳಿತು. 1 ವರ್ಷ ಕಳೆದಿತ್ತು. ವಿನಯ್ ಅಪಘಾತದಿಂದ ಸಾವನ್ನಪ್ಪಿದ್ದ. ನವೀನ್ ಸ್ಕೂಲಿಗೆ ಹೋಗುತ್ತಿದ್ದ. ಸಹನಾ ಇನ್ನೂ ಚೇತರಿಸಿಕೊಂಡಿರಲಿಲ್ಲ. ವೃದ್ಧ ಕುಲಕರ್ಣಿ ದಂಪತಿಗಳಿಗೆ ಇದನ್ನೆಲ್ಲ ನೋಡಿ ಸಹಿಸುವ ಶಕ್ತಿ ಇರಲಿಲ್ಲ.
ಒಂದು ದಿನ ಕುಲಕರ್ಣಿಯವರು ಸಹನಾಳನ್ನು ಕರೆದು ಕೂರಿಸಿಕೊಂಡರು. ಜಾನಕಮ್ಮನವರು ಏನನ್ನೂ ಮಾತನಾಡದೆ ಮಗಳ ಮುಖವನ್ನೇ ನೋಡುತ್ತಿದ್ದರು. ತುಂಬಿದ ದುಃಖದಿಂದ ಕುಲಕರ್ಣಿಯವರ ಬಾಯಿಂದ ಮಾತೇ ಹೊರಡುತ್ತಿರಲಿಲ್ಲ. ತಾವು ಮೊದಲೇ ನಿರ್ಧರಿಸಿದ ವಿಷಯವನ್ನು ಪ್ರಸ್ತಾಪಿಸಲು ಬಹಳ ಒದ್ದಾಡುತ್ತಿದ್ದರು. ಕೊನೆಗೆ, ಮಗು ಸಹನಾ, ವಿಧಿ ಎಲ್ಲವನ್ನು ನಮ್ಮಿಂದ ಕಸಿದುಕೊಂಡಿತು. ಚಿಂತಿಸಿ ಫಲವಿಲ್ಲ. ನಮ್ಮ ಕಾಲವು ಇಂದೋ ನಾಳೆ. ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡಲಾಗುವುದಿಲ್ಲ. ನಮ್ಮ ನಂತರ ಆ ಭಗವಂತನೇ ಕಾಪಾಡಬೇಕಷ್ಟೇ ನಿನ್ನನ್ನು ಎಂದು ಹೇಳಿ ಕುಲಕರ್ಣಿಯವರು ಮಾತು ಮುಂದುವರಿಸಲಾರದೆ ಹೋದರು. ಸಹನಾ ಕಲ್ಲಿನಂತೆ ನಿಂತು ಅವರ ಮಾತನ್ನು ಕೇಳುತ್ತಿದ್ದಳು. ಕಣ್ಣಿಂದ ಒಂದೊಂದೇ ತೊಟ್ಟು ನೀರು ಹರಿಯುತ್ತಿತ್ತು. ತಂದೆ ಏನನ್ನು ಹೇಳಲು ಹೊರಟಿದ್ದಾರೆ ಎಂಬುದನ್ನು ಊಹಿಸಿದ್ದಳು. ಕಳೆದ ಒಂದು ತಿಂಗಳಿನಿಂದ ಆಗುತ್ತಿದ್ದ ಚಲನವಲನಗಳನ್ನು ಗಮನಿಸುತ್ತಿದ್ದಳು. ಅವಳ ಪುನರ್ವಿವಾಹದ ಪ್ರಸ್ತಾಪ 2-3 ಕಡೆಗಳಿಂದ ಬಂದಿತ್ತು. ಆದರೆ ಕುಲಕರ್ಣಿ ದಂಪತಿಗಳು ನಿರಾಕರಿಸಿದ್ದರು. ಸ್ವಲ್ಪ ಸಮಯ ಚಿಂತಿಸಿ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದರು. ಸಹನಾಳ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸುತ್ತಿದ್ದ ಜಾನಕಮ್ಮನವರು ಆಕೆ ಸಮೀಪ ಬಂದು ಅವಳ ತಲೆ ನೇವರಿಸಿದರು. ಸಹನಾ ತಲೆ ಎತ್ತಿ ಹತ್ತಿರದಲ್ಲಿ ಆಟ ಆಡುತ್ತಿದ್ದ ನವೀನನನ್ನು ಬರಸೆಳೆದು, ದಯವಿಟ್ಟು ನನ್ನ ಮಗುವಿನ ಆಣೆ, ಇನ್ನು ಮುಂದೆ ಎಂದೆಂದಿಗೂ ಮರುಮದುವೆಯನ್ನು ನಿರೀಕ್ಷಿಸಬೇಡಿ. ನಾನು ವಿದೇಶದಲ್ಲಿ ಹುಟ್ಟಿ ಬೆಳೆದಿದ್ದರೂ ಸಹ ಭಾರತೀಯರ ಹಾಗೆ ಭಾವನೆಗಳನ್ನು ಮೈಗೂಡಿಸಿಕೊಂಡಿರುವೆ. ಸ್ವಲ್ಪ ವಿಷವನ್ನಾದರೂ ಕೊಟ್ಟು ನನ್ನ ಜೀವವನ್ನು ತೆಗೆದುಬಿಡಿ ಎಂದಳು. ಆಕೆಯ ಮಾತುಗಳನ್ನು ಕೇಳಿ ಸ್ತಬ್ಧರಾದ ತಂದೆ ತಾಯಿ ಮಗಳಿಂದ ಕ್ಷಮೆಯನ್ನು ಕೋರಿ ಆ ಪ್ರಸ್ತಾಪವನ್ನೇ ಬಿಟ್ಟುಬಿಟ್ಟರು. ವಿನಯ್ ಕಂಪನಿಯಿಂದ ಹಾಗೂ ಇನ್ಶೂರೆನ್ಸ್ ಕಂಪನಿಯಿಂದ ಸಹನಾ ಹೆಸರಿಗೆ 20 ಲಕ್ಷ ರೂಪಾಯಿ ಪರಿಹಾರ ಧನ ಬಂದಿತ್ತು. ಅದನ್ನು ಹಾಗೆಯೇ ಬ್ಯಾಂಕಿನಲ್ಲಿ ಇರಿಸಿದ್ದರು. ಈಗೀಗ ಸಹನಾ ಸ್ವಲ್ಪ ಚೇತರಿಸಿಕೊಂಡಂತೆ ಕಂಡಳು ಕುಲಕರ್ಣಿಯವರಿಗೆ. ಒಂದು ದಿನ ಸಹನಾ ತನ್ನ ತಂದೆಯ ಬಳಿ ಬಂದು, ಪಪ್ಪ, ನಿಮ್ಮಲ್ಲೊಂದು ನಾನು ಕೇಳುತ್ತೇನೆ. ನನಗಿನ್ನೂ 25ರ ಹರೆಯ. ನಿಮಗೆ ನಾನು ಡಾಕ್ಟರ್ ಆಗಬೇಕೆಂಬ ಆಸೆ ಇತ್ತಲ್ವಾ? ಈ ರೀತಿ ಸೊರಗಿ ಸಾಯುವ ಬದಲು ಜನಸೇವೆ ಮಾಡಿ ಸಾಯುವುದಕ್ಕೆ ಅವಕಾಶ ಕೊಡಿ. ನನಗೆ ಮೆಡಿಕಲ್ ಕಾಲೇಜಿನಲ್ಲಿ ಸೀಟು ತೆಗೆಸಿಕೊಡಿ ಎಂದು ತನ್ನ ಮಾತುಗಳನ್ನು ಮುಗಿಸಿ ಅವರ ಉತ್ತರವನ್ನು ನಿರೀಕ್ಷಿಸದೆ ತನ್ನ ಕೋಣೆಗೆ ಹೋಗಿ ವಿನಯ್ನ ಭಾವಚಿತ್ರವನ್ನು ನೋಡುತ್ತಾ ಸ್ತಬ್ಧಳಾಗಿ ನಿಂತಿದ್ದಳು. ಕುಲಕರ್ಣಿಯವರಿಗೆ ಮಗಳ ತೀರ್ಮಾನವು ಸರಿಯಾಗಿದೆ ಎಂದು ಅನಿಸಿತು. ಅವರಿಗೆ ಮೆಡಿಕಲ್ ಸೀಟು ತೆಗೆಸಿಕೊಡುವುದೇನೂ ಕಷ್ಟದ ಕೆಲಸವಾಗಿರಲಿಲ್ಲ. ಮಗಳಿಗೆ ತಮ್ಮ ಒಪ್ಪಿಗೆ ನೀಡಿ ಮುಂದುವರೆಯಲು ಪ್ರೋತ್ಸಾಹಿಸಿದರು. 6 ವರ್ಷಗಳು ಗತಿಸಿದವು. ಸಹನಾ ಈಗ ಡಾಕ್ಟರ್ ಆಗಿದ್ದಳು. ತನ್ನ ಪತಿಯ ಮರಣದ ನಂತರ ಬಂದ ಹಣದಿಂದ ಒಂದು ಆಸ್ಪತ್ರೆಯನ್ನು ಕಟ್ಟಿಸಿದಳು. ಅದಕ್ಕೆ ವಿನಯ್ ಚಾರಿಟಬಲ್ ಹಾಸ್ಪಿಟಲ್ ಎಂದು ಹೆಸರಿಟ್ಟು ಬಡಬಗ್ಗರಿಗೆ ಉಚಿತ ಚಿಕಿತ್ಸೆಯನ್ನು ಕೊಟ್ಟು ತನ್ನ ಪತಿಯ ಆತ್ಮಶಾಂತಿಗೂ ಹಾಗೂ ತನ್ನ ಆಸೆಯನ್ನು ನೆರವೇರಿಸಿಕೊಂಡು ಜನಸೇವೆಯನ್ನು ಮಾಡಿ ಆದರ್ಶ ನಾರಿಯಾಗಿ ಬಾಳಿ ಬದುಕಿದಳು ಸಹನಾ. ಬದುಕಿನುದ್ದಕ್ಕೂ ಬರೀ ಗೆಲುವನ್ನೇ ಕಂಡಿದ್ದ ಸಹನಾ ಮದುವೆಯಿಂದ ಬರೀ ದುಃಖವನ್ನೇ ನೋಡುತ್ತಿದ್ದಳು. ಆದರೆ ಎದೆಗುಂದದೆ ತನ್ನ ತಂದೆ ತಾಯಿಯ ಆಸೆಯನ್ನು ನೆರವೇರಿಸಿ ಹೆಮ್ಮೆಯ ಮಗಳಾದಳು. ಬಾಳೊಂದು ಭಾವಗೀತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಈ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.